ಈ ಕಾನ್ಸ್ಟಿಪೇಷನಿಂದ ಬಳಲ್ತಾ ಇರೋವರಿಗೆ ಇವತ್ತೊಂದು ಸಿಂಪಲ್ ಅಂದರೆ ತುಂಬಾನೇ ಸಿಂಪಲ್ ಆಗಿರುವಂತಹ ಮನೆಮದ್ದನ್ನು ಹೇಳ್ತಾ ಇದ್ದೀನಿ ಈ ಮನೆಮದ್ದು ಯಾವುದು ಹೇಗೆ ಮಾಡೋದು ಅಂತ ನೋಡಬೇಕಂತ ಹೇಳಿದರೆ ಈ ವಿಡಿಯೋನ ಕೊನೆ ತನಕ ನೋಡಿ ಹಾಗೆ ನೀವು ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಅದರಿಂದಾಗಿ ನೀವು ನಾನು ಹಾಕುವಂತಹ ಎಲ್ಲ ವೀಡಿಯೋಗಳನ್ನು ಮಿಸ್ ಮಾಡದೆ ನೋಡಬಹುದು ಈ ಮನೆಮದ್ದು ಮಾಡೋದಕ್ಕೆ ನಾನಿವಾಗ ಒಂದು ಸ್ಪೂನ್ ಆಗುವಷ್ಟು ಸಬ್ಜಾ ಸೀಡ್ಸ್ ಅಥವಾ ತಂಪಿಂಗ್ ಬೀಜವನ್ನು ತಗೊಳ್ತಾ ಇದ್ದೀನಿ ಇದನ್ನು ಬಸಿಲ್ ಸೀಡ್ಸ್ ಅಂತಲೂ ಕರೀತಾರೆ ಹಾಗೆಯೇ ಕಾಮಕಸ್ತೂರಿ ಬೀಜ ಅಂತ ಕೂಡ ಕರೀತಾರೆ ಇದಕ್ಕೆ ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನ ನೆನೆಯೋಕ್ಕೆ ಬಿಡಬೇಕು ಇದರ ಪೌಡರೇ ಸಿಗುತ್ತೆ ನಮಗೆ ಮೆಡಿಕಲಲ್ಲಿ ಕೇಳಿದರೆ ಅದನ್ನು ಕೂಡ ಯೂಸ್ ಮಾಡಬಹುದು ಬೇಕಂದರೆ ಇಲ್ಲಾದರೆ ಈ ಥರ ಬೀಜವನ್ನೇ ತಗೊಂಡು ಬರಬಹುದು ತುಂಬಾ ತಂಪು ಕೂಡ ಹೌದು ಇದು ದೇಹಕ್ಕೆ ಇದನ್ನು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಐದರಿಂದ ಹತ್ತು ನಿಮಿಷ ನೆನೆಯೋಕ್ಕೆ ಬಿಡಬೇಕು ನೀವು ಓವರ್ನೈಟ್ ನೆನೆಸಿಟ್ರೆ ತುಂಬಾ ಒಳ್ಳೆಯದು ಅಂದರೆ ರಾತ್ರಿ ನೆನೆಸಿ ಬೆಳಿಗ್ಗೆ ಯೂಸ್ ಮಾಡೋದಾದರೆ ತುಂಬಾ ಒಳ್ಳೆಯದು ಇಲ್ಲಾದರೆ ಅಟ್ಲೀಸ್ಟ್ ಮಿನಿಮಮ್ ಅಂದರೂ ಟೆನ್ ಮಿನಿಟ್ಸ್ ನೆನೆಯೋಕ್ಕೆ ಬಿಡಬೇಕು ಇದನ್ನು ಇದಿವಾಗ ಕರೆಕ್ಟಾಗಿ ನೆನೆದಿದೆ ನೋಡಿ ಯಾವ ಥರ ಆಗಿದೆ ಅಂತ ನಾವು ಒಂದು ಸ್ಪೂನ್ ಹಾಕಿದರೆ ಸಬ್ಜಾ ಸೀಡ್ಸ್ ಹಾಕಿದರೆ ಒಂದು ನಾಲ್ಕರಿಂದ ಐದು ಸ್ಪೂನ್ ಆಗುವಷ್ಟು ಆಗಿರುತ್ತೆ ಅದಕ್ಕೆ ನೀರು ಕೂಡ ಕರೆಕ್ಟಾಗಿ ಹಾಕಿರಬೇಕು ನೆನೆದು ತುಂಬ ಚೆನ್ನಾಗಿ ಆಗಿರುತ್ತೆ ಇದನ್ನು ಹೀಗೇನೇ ತಿನ್ನಬಹುದು ನಾವು ಸ್ವಲ್ಪ ಸಪ್ಪೆ ಇರುತ್ತೆ ಟೇಸ್ಟ್ ಬಟ್ ತಿಂದರೆ ತುಂಬಾ ಒಳ್ಳೇದು ದೇಹಕ್ಕೆ ತುಂಬ ಮಲಬದ್ಧತೆ ಆಗ್ತಾ ಆಗ್ತಾಯಿದ್ರೆ ಗ್ಯಾಸ್ಟ್ರಿಕ್ ಆಗ್ತಾಯಿದ್ರೆ ಈ ಥರ ಎಲ್ಲ ಇದ್ದಾಗ ಈ ಥರ ನಾವು ಪ್ರತಿದಿನ ರಾತ್ರಿ ನೆನೆಸಿ ಬೆಳಿಗ್ಗೆ ತಿನ್ನೋದ್ರಿಂದ ಕಾನ್ಸ್ಟಿಪೇಷನ್ ತುಂಬ ಬೇಗನೆ ದೂರ ಆಗುತ್ತೆ ಕಾನ್ಸ್ಟಿಪೇಷನ್ ಸಮಸ್ಯೆ ಇರಲ್ಲ ಮೋಷನ್ ಹೋಗುವಾಗ ಯಾರಿಗೆ ತುಂಬ ಹಾರ್ಡ್ ಆಗಿ ಎಲ್ಲ ಇರುತ್ತಲ್ಲ ಅಂಥದ್ದೆಲ್ಲ ಇರೋದಿಲ್ಲ ನೋವೆಲ್ಲ ಕೂಡ ಕಡಿಮೆ ಆಗುತ್ತೆ ಇದನ್ನು ನಾವು ಹೀಗೆ ಬೇಕಂದರೆ ಯೂಸ್ ಮಾಡ್ಬೋದು ಇಲ್ಲ ಆದರೆ ಇನ್ನೊಂದು ಥರದಲ್ಲಾದರೂ ಯೂಸ್ ಮಾಡ್ಬೋದು ಬಟ್ ಫಸ್ಟಿಗೆ ಇದೇ ಥರ ನೆನೆಸಿ ಇಟ್ಕೊಳ್ಬೇಕು ಇದನ್ನು ಮಾಡೋದಕ್ಕೆ ಇವಾಗ ಒಂದು ಅರ್ಧ ಲೋಟ ಆಗುವಷ್ಟು ನೀರನ್ನು ಫಸ್ಟಿಗೆ ಇಟ್ಕೊಳ್ಬೇಕು ಇದಕ್ಕೆ ನೆನೆಸಿಟ್ಟಿರುವಂತಹ ಸಬ್ಜಾ ಸೀಡ್ಸ್ ಅಥವಾ ತಂಪಿನ ಬೀಜನ ಹಾಕ್ಕೊಳ್ಬೇಕು ನಿಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಹಾಕ್ಕೊಳ್ಬೋದು ಇಷ್ಟ ಇದ್ದರೆ ಇಷ್ಟನ್ನು ಕೂಡ ಹಾಕ್ಕೊಂಡ್ರೆ ಒಳ್ಳೆಯದು ನಾನು ಇಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ ತುಂಬ ಇದು ಬಾಯಿಗೆ ಸಿಕ್ಕಿದರೆ ಇಷ್ಟ ಆಗಲ್ಲ ಅನ್ನೋರಿಗೆ ಇದರ ಪೌಡರೇ ಸಿಗುತ್ತೆ ನಾನು ಅವಾಗಲೇ ಹೇಳ್ದಂಗೆ ಅದನ್ನು ತಂದಿಟ್ಕೊಂಡ್ರೆ ಬಾಯಿಗೆ ಎಲ್ಲ ಸಿಗೋದಿಲ್ಲ ಈ ಥರ ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೇನುತುಪ್ಪವನ್ನು ಹಾಕ್ಕೊಳ್ಬೇಕು ಪ್ಯೂರ್ ನ್ಯಾಚುರಲ್ ಜೇನು ತುಪ್ಪ ಹಾಕಿದರೆ ತುಂಬಾ ಬೆಸ್ಟ್ ರಿಸಲ್ಟ್ ಸಿಗುತ್ತೆ ನಮಗೆ ನಾವು ಜೇನುತುಪ್ಪ ಹಾಕ್ಕೊಳ್ಳೋದ್ರಿಂದ ಕಾನ್ಸ್ಟಿಪೇಷನ್ಗೂ ಒಳ್ಳೆಯದು ಹಾಗೆಯೇ ಜೀರ್ಣಕ್ಕೆಲ್ಲ ಒಳ್ಳೆಯದು ಅದೇ ರೀತಿಯಲ್ಲಿ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ ಇವತ್ತಿನ ಈ ಸ್ಪೆಷಲ್ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಮನೆ ಮದ್ದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಈ ವಿಡಿಯೋನ ಲೈಕ್ ಮಾಡಿ ಹಾಗೆ ಶೇರ್ ಮಾಡಿ ನಾಳೆ ಇನ್ನೊಂದು ಹೊಸ ವೀಡಿಯೋದೊಂದಿಗೆ ಮತ್ತೆ ಬರ್ತೀನಿ ಥ್ಯಾಂಕ್ ಯು